Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟ್ ಆದ ಒಂದು ವಿಷಯ ಹೇಳ್ತೀನಿ ನಾನು ನಿಮಗೆ. ಇದು ಏನಂತ ಹೇಳಿದ್ರೆ, ಈ ವಿಂಟರ್ ಸೀಸನಲ್ಲಿ ಯಾವ ಥರದ ಬೀಜ ಹೇಗೆ ಹಾಕ್ಕೊಳ್ಬೇಕು, ಪಾಟ್ ಸೈಜ್ ಎಷ್ಟು ಇರಬೇಕು, ಇದು ಮೊಳಕೆ ಬೇಗ ಬರ್ಸ್ಬೇಕಿದ್ರೆ ಏನು ಮಾಡಬೇಕು, ಯಾವ ಥರದ ಮಣ್ಣು ತೊಗೊಳ್ಬೇಕು, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟೆಡ್ ಡೀಟೇಲ್ಸ್ ಕೊಡ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ರು ಒಂದು ಸರ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ವಿಡಿಯೋ ನೋಡಿ. ಫ್ರೆಂಡ್ಸ್ ನೋಡಿ, ಇನ್ನು ಮುಂದೆ ಬರೋದೇ ಇನ್ನೀಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಯ್ತು, ಚಳಿಗಾಲ ಸ್ಟಾರ್ಟ್ ಆಯಿತು. ಈ ಚಳಿಗಾಲ ಅಂದ ತಕ್ಷಣ ತರಕಾರಿಗೆ ಅಥವಾ ಸೊಪ್ಪು ಬರೋಕ್ಕೆ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಮಾರ್ಕೆಟಲ್ಲಿ ಕೂಡ ಸಿಕ್ಕುತ್ತೆ, ಹಾಗೆ ನಾವು ಬೆಳೆಸ್ಕೊಳ್ಳೋಕೆ ಕೂಡ ತುಂಬ ಈಸಿ. ಇವಾಗ ಕೆಲವೊಂದು ಏನು ಮಾಡ್ತೀವಿ ಅಂದರೆ, ಸೋರೆ ಬೀಜ ಆಗಿರ್ಬೋದು, ಹಾಗಲ ಬೀಜ ಆಗಿರ್ಬೋದು, ಅಥವಾ ಹೀರೆಕಾಯಿ ಬೀಜ, ಇಂಥವೆಲ್ಲ ಸಿಪ್ಪೆಗಳು ದಪ್ಪ ಇರುತ್ತೆ. ಇದನ್ನು ನಾವು ಬೇಗ ಮೊಳಕೆ ಬರ್ಸ್ಬೇಕಂದ್ರೆ ಏನು ಮಾಡಬೇಕಂದ್ರೆ, ಒಂದು ಲೋಟ ನೀರಿಗೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ತಗೊಳ್ಳಿ. ಅದಕ್ಕೊಂದು ನಮ್ಮ ಹತ್ರ ಇದ್ದರೆ, ಒಂದು ವೇಳೆ ಗೋಮೂತ್ರ ಇದ್ದರೆ ಒಂದು 4 ಡ್ರಾಪು, ಒಂದು 4-5 ಚುಕ್ಕೆ ಗೋಮೂತ್ರ ಹಾಕಿ ಈ ಬೀಜಗಳನ್ನು 2ರಿಂದ 3 ಗಂಟೆ ಅಷ್ಟೊತ್ತು ನೆನೆಸಿ ಇಟ್ಬಿಡಿ. ಆವಾಗ ಏನಾಗುತ್ತೆ ಅಂದರೆ, ಆ ಬೀಜಗಳಲ್ಲಿ ಫಂಗಸ್ ಬರೋದು ಇಂಥ ಪ್ರಾಬ್ಲಮ್ ಏನಾದ್ರು ಇದ್ದರೆ ಸಾಲ್ವ್ ಆಗುತ್ತೆ. ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ, ಇಳುವರಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದು ಮೊಳಕೆ ಬರ್ಸೋದು ಬೇಗ ವಿಷಯ ಹೇಳಿದೆ. ಈಗ ನೆಕ್ಸ್ಟ್ ಇದಕ್ಕೆ ತಗೊಳ್ಳೋಂಥ ಪಾಟು, ಆದಷ್ಟು ದೊಡ್ಡ ಪಾಟ್ ತಗೊಳ್ಳಿ ನೀವು. ಒಂದು ವೇಳೆ ನಿಮ್ಮ ಹತ್ರ ಅಕ್ಕಿ ಚೀಲ ಇತ್ತು ಅಂದ್ಕೊಳ್ಳಿ, ಅಕ್ಕಿ ಚೀಲಕ್ಕೆ ಮಣ್ಣು ತುಂಬಿಸ್ಬಿಟ್ಟು ಕೂಡ ನಾವು ನೆಡ್ಬೋದು. ಯಾಕಂದರೆ ಇದು ಸೀಸನ್ ಒಂದು 3-4 ತಿಂಗಳಿಗೆ ಆಗೋಗೋದಕ್ಕೋಸ್ಕರ ಪ್ಲಾಸ್ಟಿಕ್ ದೊಡ್ಡ ದೊಡ್ಡ ಕವರ್ ಕೂಡ ನಾವು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನಮ್ಮ ಹತ್ರ ದೊಡ್ಡ ದೊಡ್ಡ ಪಾಟ್ ಇದೆ ಅಂದರೆ ಪಾಟೇ ತೊಗೊಳ್ಬೋದು. ಆದಷ್ಟು ದೊಡ್ಡ ತೊಗೊಳ್ಳಿ, 14ರಿಂದ 16 ಇಂಚಸ್ ಆದ್ರೂ ಬೇಕಾಗುತ್ತೆ. ಅದಕ್ಕಿಂತ ಸಣ್ಣ ಪಾಟ್ ಆದರೆ ಏನಾಗುತ್ತೆ ಅಂದರೆ ರೂಟ್ಸ್ ಜಾಸ್ತಿ ಬೆಳೆಯೋದ್ರಿಂದ ಸರಿಯಾಗಿ ನಮಗೆ ಅದರಲ್ಲಿ ಬೆಳೆಯಲ್ಲ. ನೆಕ್ಸ್ಟ್ ಇನ್ನೊಂದು ತುಂಬ ಜನ ಮಾಡೋ ಪ್ರಾಬ್ಲಮ್ ಏನಂತ ಹೇಳಿದರೆ, ಈ ಅದಕ್ಕೆ ಬಳ್ಳಿ ಬಂದ್ರ ಮೇಲೆ ಅದಕ್ಕೆ ಸರಿಯಾಗಿ ಚಪ್ರ ಹಾಕಲ್ಲ. ಅಂದರೆ ಬಳ್ಳಿ ಹಬ್ಬಕ್ಕೆ ನಾವು ಅದಕ್ಕೊಂದು ಅನುಕೂಲವಾದ ವಾತಾವರಣ ಮಾಡಿಕೊಡ್ಬೇಕು. ಅಂದರೆ ಚಪ್ರ ತುಂಬ ಚೆನ್ನಾಗಿರ್ಬೇಕು, ಇದು ತುಂಬ ಇಂಪಾರ್ಟೆಂಟ್. ಅದು ನೆನ್ಪಿಟ್ಕೊಳ್ಳಿ, ಸಪೋರ್ಟು ತುಂಬ ಚೆನ್ನಾಗಿರ್ಬೇಕು. ಇಲ್ಲಾಂದರೆ ಗಾಳಿಗೆ ಅದು ತೂಗ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಾಡ್ತಾ ಇದ್ರೆ ಸರಿಯಾಗಿ ಅದರಲ್ಲಿ ಹೂವಾಗಲ್ಲ, ಗಿಡ ಹೆದರ್ಕೊಳ್ಳುತ್ತೆ. ಇದು ಇಂಪಾರ್ಟೆಂಟು. ಮತ್ತು ಇದಕ್ಕೆ ಬೇಕಾಗೋ ಮಣ್ಣು ಯಾವ್ದು ಅಂತ ಹೇಳಿದರೆ, ಗೊಬ್ಬರ, ಮಣ್ಣು, ಮರಳು ಮೂರು ಮಿಕ್ಸ್ ಮಾಡಿ, ನಿಮ್ಮ ಹತ್ರ ಇದ್ದರೆ ನೀಮ್ ಕೇಕ್ ಪೌಡ್ರು ಕೂಡ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಬಳ್ಳಿ ತರಕಾರಿಗಳು. ಹಾಗೆ ನೀವು ಇದನ್ನು ಡೈರೆಕ್ಟಾಗಿ ನೆಡಬೇಕು. ಒಂದು ಕಡೆ ಬೀಜ ಹಾಕಿ ಸಸಿ ಬಂದು ಒಂದು 4-5 ಇಂಚ್ ಆದ್ರ ಮೇಲೆ ಅದನ್ನು ತೆಗೆದ್ಬಿಟ್ಟು ಬೇರೆ ಕಡೆ ನೆಡ್ತೀನಿ ಅಂದರೆ ಈ ಬಳ್ಳಿ ತರಕಾರಿಗಳಲ್ಲಿ ಸರಿಯಾಗಿ ಬೆಳೆಯಲ್ಲ. ಬಳ್ಳಿ ತರಕಾರಿನೇ ಅಂತಲ್ಲ, ಬೆಂಡೆ ಆಗಿರ್ಬೋದು, ಇಂಥದ್ದೆಲ್ಲ ಕೂಡ ನಾವು ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಆ ಗಿಡ ಸರಿಯಾಗಿ ಬೆಳೆಯಲ್ಲ. ಇನ್ನು ಇಲ್ಲ, ನಿಮಗೆ ಹೆಸರೆಲ್ಲ ಕೊಡ್ತಾ ಇದ್ದೀನಿ ನೋಡಿ, ಇದು ನಾನು ಹೇಳ್ತಾ ಇದ್ದು ಕೇಳಿಸ್ಕೊಂಡ್ರು ಕೂಡ ನಿಮ್ಮ ಕಣ್ಣು ನೋಡ್ತಾ ಇದೆ ಅಂದ್ಕೊಂಡಿದ್ದೀನಿ. ಇವೆಲ್ಲದೂ ಕೂಡ ಚಳಿಗಾಲದಲ್ಲಿ ಬೆಳೆಯುವಂಥ ತರಕಾರಿನೇ ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಇನ್ನೆಲ್ಲ ಒಂದು ಸರ್ತಿ ನೋಟ್ ಮಾಡ್ಕೊಳ್ಳಿ. ನಿಮ್ಗೆ ಇದ್ರಲ್ಲಿ ಯಾವ್ದ್ಯಾವ್ದು ಅನುಕೂಲ ಇದೆಯೋ ಅದೆಲ್ಲ ನಿಮ್ಗೆ ಬೇಕಾದ್ರೆ ಬೀಜ ತರಿಸ್ಕೊಂಡ್ಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಕ್ಯಾಟಗಿರಿ ಯಾವ್ದು ಬರುತ್ತೆ ಅಂದರೆ, ಮಣ್ಣು ಒಳಗೆ ಬೆಳೆಯೋದು. ಈಗ ನಾವು ಮೇಲ್ಗಡೆ ಬೆಳೆಯೋದು ನೋಡಿದ್ವಲ್ಲ, ಇವಾಗ ಮಣ್ಣು ಒಳಗಡೆ ಬೆಳೆಯೋದು ಯಾವುದು? ಮೂಲಂಗಿ, ಕ್ಯಾರೆಟು, ಮತ್ತು ಹಾಗೆ ನಮ್ಮದು ಆಲೂಗಡ್ಡೆ ಇಂಥದ್ದೆಲ್ಲ ಮಣ್ಣು ಒಳಗಡೆ ಬೆಳೆಯುತ್ತೆ. ಇದಕ್ಕೆ ಏನು ಮಾಡಬೇಕಂದ್ರೆ, ನಾವು ಒಂದು ವೇಳೆ ಬೀಜ ಹಾಕಿ ಸಸಿ ಮಾಡಿಕೊಂಡ್ರು ಕೂಡ ದೂರ ದೂರ ನೆಡಬೇಕು ಸಸಿನ. ಹತ್ತತ್ರ ಇದ್ರೆ ಏನಾಗುತ್ತೆ ಅಂದರೆ ಅದಕ್ಕೆ ಗಡ್ಡೆಗಳು ಬೆಳೆಯೋಕ್ಕೆ ಜಾಗ ಸಾಕಾಗದೆ ಸಣ್ಣ ಸಣ್ಣಕ್ಕೆ ಬರುತ್ತೆ. ಇನ್ನೊಂದು, ಇದು ಕನಿಷ್ಠ 1 ಫೀಟ್ ಇದ್ರೆ ಸಾಕಾಗುತ್ತೆ. ಅದಕ್ಕಿಂತ ದೊಡ್ಡ ದೊಡ್ಡ ಪಾಟ್ ಏನು ತಗೊಳ್ಳೋದು ಬೇಕಾಗಲ್ಲ. ಸ್ವಲ್ಪ ಆಳವಾಗಿದ್ದದ್ದಾದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕ್ಯಾರೆಟ್ ಇದೆ ಅಂದ್ಕೊಳ್ಳಿ, ಇದು ಸುಮಾರು ಕೆಳಗೆ ತನಕ ಹೋಗುತ್ತೆ ಇದು. ಅದಕ್ಕೆ ಸ್ವಲ್ಪ ಆಳವಾಗಿರೋದಾದ್ರೆ ಚೆನ್ನಾಗಿರುತ್ತೆ. ಓಕೆ, ಅದನ್ನ ನೆನ್ಪಿಟ್ಕೊಳ್ಳಿ. ಇನ್ನೊಂದು, ಇದಕ್ಕೆ ಬೀಜನ ಡೈರೆಕ್ಟಾಗಿ ಹಾಕ್ಬೋದು. ಇದನ್ನೇ ನೀರಲ್ಲಿ ನೆನೆಸಿ ಇಟ್ಕೊಂಡು ಹಾಕ್ಬೇಕಂತೇನಿಲ್ಲ. ಒಂದು ವೇಳೆ ನೀವು ಬೇಗ ಬರಲೇಬೇಕಂತಿದ್ರೆ ಒಂದು ಅರ್ಧ ಗಂಟೆ ಸಾಕು, ಅದಕ್ಕಿಂತ ಜಾಸ್ತಿ ನೆನೆಸ್ಬೇಡಿ. ಅದನ್ನ ನೆನೆಸ್ಬಿಟ್ಟು ನೀವು ಅದನ್ನ ನೀರೆಲ್ಲ ಫಿಲ್ಟ್ರ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಆರ್ದಂಗೆ ಮಾಡಿ ಆಮೇಲೆ ಹಾಕೋಕ್ಕೆ ಈಸಿ ಆಗುತ್ತೆ. ಇನ್ನು ಈ ಆಲೂಗಡ್ಡೆ ಕೂಡ ತುಂಬ ಜನರಿಗೆ ಬೆಳೆಸೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಅಂತ ಕೆಲವೊಂದು ನಮ್ಮ ಕಾಮೆಂಟಲ್ಲೆಲ್ಲ ಕೇಳಿದ್ದಾರೆ. ಇದಕ್ಕೆ ಏನು ಮಾಡ್ಬೇಕು, ಹಳೆ ಆಲೂಗಡ್ಡೆ ಇರುತ್ತಲ್ಲ ನಮ್ಮ ಮನೆ ತಂದಿದ್ದು ನಾವು ಯೂಸ್ ಮಾಡಲಾರ್ದಿದ್ರೆ ಈ ಥರ ಮೊಳಕೆ ಬಂದಿದ್ದಿರುತ್ತೆ ನೋಡಿ. ಈ ಥರ ಮೊಳಕೆ ಬರ್ಸೋದು ಕೂಡ ಈಸಿನೇ. ಆಲೂಗಡ್ಡೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಸ್ವಲ್ಪ ಕತ್ಲೆ ಪ್ಲೇಸಲ್ಲಿ ಇಟ್ಟರೆ ಸಾಕು, ನಿಮಗೆ ಮೊಳಕೆ ಬರುತ್ತೆ. ಅದನ್ನ 4-5 ಕಟ್ ಮಾಡಿಬಿಟ್ಟು ಒಂದು 4-5 ಚೂರು ಮಾಡಿ ಅದನ್ನ ಸ್ವಲ್ಪ ಒಂದು 2-3 ದಿವಸ ಆರಿದ್ರ ಮೇಲೆ ನಾವು ಮಣ್ಣಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಈರುಳ್ಳಿ ಕೂಡ ಬಿಳಿ ಈರುಳ್ಳಿ ಆಗಲಿ ಅಥವಾ ನಮ್ದು ಈ ಗುಲಾಬಿ ಕಲರ್ ಈರುಳ್ಳಿ ಆಗಲಿ, ನಾರ್ಮಲ್ ಈರುಳ್ಳಿ ಆಗಲಿ, ಇದನ್ನ ಬೀಜನ ಸಿಕ್ಕುತ್ತೆ ಮಾರ್ಕೆಟಲ್ಲಿ, ಬೀಜ ಸಿಕ್ಕುತ್ತೆ. ಆ ಬೀಜನ ತಂದ್ಬಿಟ್ಟು ನಾವು ಅದನ್ನ ಸಸಿ ಮಾಡಿಬಿಟ್ಟು ಅಂದ್ರೆ ಒಂದು ಪಾಟಲ್ಲಿ ಹಾಕಿದ್ರೆ ಸಸಿ ಆಗುತ್ತೆ. ಅಂದ್ರೆ ಜಾಸ್ತಿ ಹಾಕೋದನ್ನ ಸಸಿ ಅಂತೀವಿ. ಅದನ್ನ ತೆಗೆದ್ಬಿಟ್ಟು ಬೇರೆ ಬೇರೆ ಕಡೆ ನೆಟ್ಕೊಬೋದು. ಇದು ಬೀಟ್ರೋಟ್ ಕೂಡ ಅಷ್ಟೇ. ಓಕೆ, ಇವೆಲ್ಲ ಮಣ್ಣು ಒಳಗಡೆ ಬೆಳೆಯುವಂಥದ್ದು. ಇದಕ್ಕೆ ಸೇಮ್ ಮಣ್ಣು, ಇದಕ್ಕೆ ನೀರು ಮಾತ್ರ ಜಾಸ್ತಿ ಹಾಕ್ಬಾರ್ದು. ಈ ಗಡ್ಡೆ ತರಕಾರಿಗಳಿಗೆ ನೀರು ಜಾಸ್ತಿ ಇದ್ರೆ ಏನಾಗುತ್ತೆ ಅಂದ್ರೆ ಕೊಳೆತು ಹೋಗುತ್ತೆ, ಗಿಡ ಸರಿಯಾಗಿ ಬರಲ್ಲ. ಆಮೇಲೆ ಇನ್ನು ವಿಂಟರ್ ಸೀಸನ್ ದೊಡ್ಡ ಒಂದು ಹೆಸರುವಾಗಿದ್ದು ಯಾವ್ದಂತ ಹೇಳಿದ್ರೆ ಇದು ಕಾಲಿಫ್ಲವರು, ಕ್ಯಾಬೇಜ್, ಇವು ಚಳಿಗಾಲದಲ್ಲೇ ಜಾಸ್ತಿ ಬರುತ್ತೆ. ನಾರ್ಮಲ್ ಆಗಿ ನಮ್ಗೆ ಬೆಳ್ಸೋಕ್ಕಾಗಲ್ಲ ಅದನ್ನ ಬೇರೆ ಟೈಮಲ್ಲಿ. ಈ ಸೀಸನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದರ ಬೀಜನ ನಾವೇನ್ ಮಾಡ್ಬೇಕಂದ್ರೆ ಸಸಿ ಮಾಡ್ಕೊಂಡ್ಬಿಟ್ಟು ಅದನ್ನ ಎಲ್ಲಿ ಬೇಕೋ ಅಲ್ಲಿ ಒಂದೊಂದು ದೊಡ್ಡ ದೊಡ್ಡ ಪಾಟಿಗೆ ಒಂದೊಂದು ಹಾಕ್ಬೇಕು. ಯಾಕಂದ್ರೆ ಈಗ ಅಗ್ಲವಾಗಿ ಬೆಳೀತೆಗೋಸ್ಕರ ತುಂಬ ದೊಡ್ಡ ದೊಡ್ಡಕ್ಕೆ ಬರುತ್ತೆ. ಒಂದೊಂದು ಪಾಟಲ್ಲಿ ಒಂದಕ್ಕಿಂತ ಜಾಸ್ತಿ ಹಾಕಿದ್ರೆ ಅವು ಸರಿ ಬೆಳೆಯಲ್ಲ. ಒಂದೊಂದು ಪಾಟಲ್ಲಿ ಒಂದೊಂದೇ ಇರಬೇಕು. ದೂರ ದೂರ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಯಾವ್ದು ಕ್ಯಾಬೇಜ್ ಆಗಲಿ ಕಾಲಿಫ್ಲವರ್ ಆಗಲಿ ಸೇಮ್. ಇದು ಕೂಡ ಮಣ್ಣು ನೀವು ಯಾವ್ದು ಬೇಕೋ ಅದನ್ನೇ ಇದು ಮಾಡ್ಕೊಳ್ಬೋದು. ಇದು ಸ್ವಲ್ಪ ಹುಳುಗಳ ಕಾಟ ಜಾಸ್ತಿ ಇರುತ್ತೆ, ಆವಾಗವಾಗ ನೀಮ್ ಆಯಿಲ್ ಸ್ಪ್ರೇ ಮಾಡ್ತಾ ಇರಬೇಕು. ಆಮೇಲೆ ಬದನೆ, ಬೆಂಡೆ, ಸಾರಿ ಬದನೆ, ಟೊಮೆಟೊ, ಮೆಣಸಿನ ಗಿಡ ಇಂಥದ್ದೆಲ್ಲ ಬೀಜನ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ನೀವು ಅದನ್ನ ಬೀಜ ಹಾಕಿ ಸಸಿ ಮಾಡಿಕೊಂಡು ಅದು ಎಲ್ಲಿ ಬೇಕೋ ಅಲ್ಲಿ ನೀವು ಅದನ್ನ ಒಳ್ಳೊಳ್ಳೆ ಗಿಡ ನೋಡಿ ಆರಿಸ್ಕೊಂಡು ಟ್ರಾನ್ಸ್ಪ್ಲಾಂಟ್ ಮಾಡಿಕೊಂಡ್ರೆ ನಿಮ್ಗೆ ಅದ್ರ ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ, ಕಾಯಿ ತುಂಬ ಚೆನ್ನಾಗಾಗುತ್ತೆ. ಇಲ್ಲ ನಾವು ಎಲ್ಲಿ ಡೈರೆಕ್ಟಾಗಿ ನೆಡ್ತೀವಿ ಅಂದರೆ ಏನಾಗುತ್ತೆ ಅಂದರೆ ಇಂಥ ಸಸಿಗಳೆಲ್ಲ ಇದಂದರೆ ಸರಿಯಾಗಿ ನಮಗೆ ಇಳುವರಿ ಬರಲ್ಲ. ಇದನ್ನ ಏನು ಮಾಡಬೇಕಂದ್ರೆ ಬೀಜಗಳನ್ನೆಲ್ಲ ಒಂದು ಪಾಟಲ್ಲಿ ಹಾಕಿ ಸ್ವಲ್ಪ ನಾವು ಮಾಮೂಲಿ ಸಸಿ ಮಾಡ್ತೀವಲ್ಲ, ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಸ್ವಲ್ಪ ಗೊಬ್ಬರ ಜಾಸ್ತಿ ಇರುವಂಥ, ಸ್ವಲ್ಪ ಮಣ್ಣು ಮರಳು ಜಾಸ್ತಿ ಇರುವಂಥದ್ದು ಹಾಕ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಅದರಲ್ಲಿ ನಮ್ಗೆ ಬೆಳೆಸೋಕ್ಕೆ ಈಸಿ ಆಗುತ್ತೆ.
ಸಸಿ ಬೇಗ ಬರುತ್ತೆ. ಇಲ್ಲ ನಿಮ್ಮ ಹತ್ರ ಕೋಕೋ ಪೀಟ್ ಇದ್ದರೆ ಸಸಿ ಸೀಸನಲ್ಲಿ ಆ ಟೈಮಲ್ಲಿ ಅದು ಹಾಕ್ಕೊಬೋದು, ಪ್ರಾಬ್ಲಮ್ ಏನಿಲ್ಲ ಸಸಿ ಆಗೋ ತನಕ. ದೊಡ್ಡ ಗಿಡಗಳನ್ನು ಮಾತ್ರ ಕೋಕೋ ಪೀಟ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇವಕ್ಕೆಲ್ಲ ನೀಮ್ ಆಯಿಲ್ ಸ್ಪ್ರೇ ಮಾಡಿದರೆ ತುಂಬ ಚೆನ್ನಾಗಿ ಕಾಯಿಲೆಗಳು ಬಾರದೇ ಇದ್ದಂಗೆ ಇರುತ್ತೆ. ಇನ್ನೊಂದು ನೀಮ್ ಕೇಕ್ ಏನಾದ್ರು ಇದ್ದರೆ ನಿಮ್ಮ ಹತ್ರ ಮಣ್ಣಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಫಂಗಸ್ ಬಾರ್ದಿದ್ದಂಗೆ ಇರುತ್ತೆ. ಇದನ್ನೆಲ್ಲ ನೋಡ್ಕೊಬೇಕು ನಾವು. ಸಸಿನ ನಾವು ಯಾವಾಗ ಬೇರೆ ಕಡೆ ನೆಟ್ಕೊಬೇಕಂದ್ರೆ ಸಾಯಂಕಾಲ ಟೈಮಲ್ಲಿ ಒಂದು ಕಡೆಯಿಂದ ಕಿತ್ತು ಇನ್ನೊಂದು ಕಡೆ ಇಡಬೇಕು. ಅವಾಗ ರಾತ್ರಿ ಎಲ್ಲ ಟೈಮ್ ಸಿಕ್ಕುತ್ತೆ, ಬೆಳಗ್ಗೆ ಆಗೋರಷ್ಟು ಸೆಟ್ ಆಗುತ್ತೆ. ಒಂದು ವೇಳೆ ಬೆಳಿಗ್ಗೆ ಒಂದು ಸ್ವಲ್ಪ ಬಿಸಿಲು ಬರ್ತಿದ್ರು ಕೂಡ ಅದು ತಡ್ಕೊಳ್ಳುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಬೆಳಿಗ್ಗೆ ಆ ಕಡೆಯಿಂದ ಈ ಕಡೆ ಕಿತ್ತು ನೆಡ್ತಾ ಇರ್ತಾರೆ, ಆ ಥರ ನೆಡೋಕೆ ಹೋಗಬೇಡಿ. ಆಮೇಲೆ ಈ ಬೆಂಡೆ ಗಿಡ ಇದೆಯಲ್ಲ, ಇದನ್ನು ಒಂದು ಪಾಟಲ್ಲಿ ಒಂದು ಎರಡು ಇರ್ಬೇಕು. ದೊಡ್ಡ ದೊಡ್ಡ ಪಾಟ್ ಆದರೆ 1ರಿಂದ 2 ಗಿಡ ಇರ್ಬೋದು ಅಷ್ಟೇ, ಬಿಟ್ಟರೆ 5-6 ಹಾಕೋಕೆ ಹೋಗ್ಬೇಡಿ. ಅವಾಗ ಏನಾಗುತ್ತೆ, ಸಣ್ಣ ಸಣ್ಣ ಕಾಯಿ ಬರುತ್ತೆ, ಬೆಂಡೆಕಾಯಿ ದೊಡ್ಡಕ್ಕೆ ಬರಲ್ಲ. ಇನ್ನೊಂದು ನಿಮ್ಗೆ ಜಾಸ್ತಿ ಬೆಂಡೆಕಾಯಿ ಬೇಕಂತಿದ್ರೆ ಒಂದು 10 ಪಾಟ್ ಮಾಡ್ಕೊಳ್ಳಿ. ಆವಾಗ ನಮಗೆ ಬೆಂಡೆಕಾಯಿ ಒಂದು 10 ಬೆಂಡೆಕಾಯಿ ಸಿಕ್ಕುತ್ತೆ, 10-20 ಬೆಂಡೆಕಾಯಿ ಸಿಕ್ಕುತ್ತೆ. ಒಂದು ಸಾಂಬಾರಿಗೂ ಪಲ್ಯಕ್ಕೂ ಸಾಕಾಗುತ್ತೆ. ಇದನ್ನು ಕೂಡ ನೀವು ನೀರಲ್ಲಿ ನೆನೆಸ್ಬಿಟ್ಟು, ಈ ಬೀಜನ ಕೂಡ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಎಲ್ಲಿ ನಾವು ಮಣ್ಣು ರೆಡಿ ಮಾಡ್ಕೊಂಡಿರ್ತೀವಲ್ಲ ಡೈರೆಕ್ಟಾಗಿ ಅದೇ ಪಾಟಲ್ಲಿ ನೆಡಬೇಕು. ಆಮೇಲೆ ನೆಕ್ಸ್ಟ್ ಒಂದು ಒಳ್ಳೆ ಫೇಮಸ್ ಆಗಿದೆ ಯಾವುದು, ನಮಗೆಲ್ಲರಿಗೂ ತುಂಬ ಇಷ್ಟವಾಗಿದ್ದು ಯಾವುದು ಅಂದರೆ ಲೀಫಿ ವೆಜಿಟೇಬಲ್, ಈ ಸೊಪ್ಪಿನ ತರಕಾರಿ. ಈ ಸೊಪ್ಪುಗಳಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಮುಖ್ಯವಾಗಿ ಕೊತ್ತಂಬರಿ ಸೊಪ್ಪು ಬೆಳೆಸೋರು ತುಂಬ ಜನ ಫೇಲಾಗಿ ಹೋಗ್ತಾ ಇದ್ದಾರೆ. ಈಗ ತುಂಬ ಕಾಮೆಂಟ್ ಬರ್ತಾ ಇದೆ. ಇದಕ್ಕೋಸ್ಕರ ನಾನು ಇನ್ನೊಂದು ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ, ಯಾವ ಥರ ಬೀಜ ಹಾಕಬೇಕು, ಯಾವ ಥರ ಅದಕ್ಕೆ ಕೇರ್ ತೊಗೊಬೇಕು, ಇದರೆಲ್ಲ ಬಗ್ಗೆ ನಾನು ಹೇಳ್ತೀನಿ. ಈಗ ಕೊತ್ತಂಬರಿ ಬೀಜ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಂಟರ್ ಸೀಸನಲ್ಲಿ ಸೊಪ್ಪುಗಳು ಮಾತ್ರ ಸೂಪರಾಗಿ ಬೆಳೀತೆ. ಮಳೆಗಾಲದಲ್ಲಿ ಬೇಸಿಗೆಯಲ್ಲಿ ತುಂಬ ಕಷ್ಟ ಕೊಡ್ತಾ ಇರುತ್ತೆ. ಇದು ಆ ಥರ ಏನಿರಲ್ಲ, ತುಂಬ ಚೆನ್ನಾಗೇ ಬರುತ್ತೆ. ಅದೇ ಪಾಲಕ್ಕು ನೀವು ಬೀಜ ಸಿಕ್ಕಿದ್ರೆ ಹಾಕಿದರೆ ಸಸಿ ಮಾಡ್ಕೊಂಡ್ಬಿಟ್ಟು ಆ ಸಸಿ ತೆಗೆದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದು ಕಿತ್ತು ನೆಟ್ಟರೆ ನಮ್ಗೆ ದೊಡ್ಡ ದೊಡ್ಡ ಎಲೆ ಬರ್ತಾ ಇರುತ್ತೆ. ನಾವು ಎಲ್ಲಿ ಹಾಕಿದೀವೋ ಅಲ್ಲೇ ಇತ್ತು ಅಂದ್ಕೊಳ್ಳಿ, ಅದರ ಸರಿಯಾಗಿ ನಮಗೆ ಎಲೆ ಸಿಕ್ಕಲ್ಲ. ಇನ್ನೊಂದು ಬುಡ ಸಮೇತ ಕೀಳೋದೇನು ಬೇಕಾಗಿಲ್ಲ, ಎಲೆ ಮಾತ್ರ ನಾವು ಪ್ಲಕ್ ಮಾಡ್ಕೊತ ಇದ್ರೆ ಮತ್ತು ಹೊಸ ಹೊಸ ಎಲೆ ಚಿಗುರು ಬರ್ತಾ ಇರುತ್ತೆ, ಹೊಸ ಹೊಸದು ಬರ್ತಾ ಇರುತ್ತೆ. ಇನ್ನು ಈ ಹರವೆ ಸೊಪ್ಪು, ಈ ಹರವೆ ಸೊಪ್ಪಲ್ಲಿ 2-3 ಥರದಿರುತ್ತೆ. ಕಲರ್ ಹೇಳ್ತಾ ಇಲ್ಲ ನಾನು, ಎರಡು ಥರದಲ್ಲಿ ಇರುತ್ತೆ. ಒಂದು ಕುಡಿ ಕಟ್ ಮಾಡ್ತಿದ್ದೆ ಅಂದರೆ ಮೇಲಿಂದೆಲ್ಲ ನಾವು ಕಟ್ ಮಾಡ್ತಾ ಇದ್ರು ಕೆಳಗಡೆಯಿಂದ ಚಿಗುರು ಬಂದುಬಿಟ್ಟು ಮತ್ತು ಪುನಃ ನಮಗೆ ಇನ್ನೊಂದು 15 ದಿವಸದಲ್ಲಿ ರೆಡಿ ಆಗುತ್ತೆ. ಈ ಕೆಲವು ಜಾತಿ ಹರವೆ ಸೊಪ್ಪು ಏನಂದರೆ ಅದು ಬೇರು ಸಮೇತ ಕಿತ್ಬಿಡ್ಬೇಕು, ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಬೆಳೆದು ಬಿಟ್ಟರೆ ಅದು ತಿನ್ನೋಕೆ ಕಷ್ಟ ಆಗುತ್ತೆ. ಅದು ಒಂದು ಸ್ವಲ್ಪ ನಾರು ಬಂದಂಗೆ ಬಂದುಬಿಡುತ್ತೆ. ಅದು ನೀವು ಯಾವ ಥರದ್ದು ಇದು ಮಾಡ್ತೀರೋ ನೋಡ್ಕೊಂಬಿಟ್ಟು ಅದನ್ನ ಕುಡಿ ಮುರಿಬೇಕಾ ಇಲ್ಲಾಂದರೆ ಬೇರು ಸಮೇತ ಕೀಳಬೇಕಾ ನೋಡ್ಕೊಳ್ಳಿ. ಇನ್ನು ಇದ್ರ ಬೀಜ ಸಣ್ಣ ಸಣ್ಣದಿರೋದ್ರಿಂದ ಒಂದೇ ಥರ ಹರಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡೋದು, ಸ್ವಲ್ಪ ಮರಳಾಗಲಿ ಸ್ವಲ್ಪ ಒಣಗಿದ್ದು ಮಣ್ಣಾಗಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಬೀಜ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದು ನೆಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಇದು ಫ್ರೆಂಡ್ಸ್ ಇವತ್ತು ಕೆಲವೊಂದು ತರಕಾರಿ ನಿಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಬಾಯ್ ಬಾಯ್.